கேக்குறேங்கையா வாங்க ஏமாத்திங்க அங்கிल्ले உமக்கு அய்யோ இல்லாம இருக்கங்க அங்க தப்பா வாங்க தப்பா வாங்க தப்பா போறது செய்யறாங்க வாங்க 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 என்னமா பேசுறீங்க எங்க முன்னாடி காண்டா இருக்கா 100 அவர் சொல்றாரு அவர் சொல்றாரு யார பேசுறாங்க யாரு பேசுறாங்க யாரு பேசுறாங்க எதுக்கு விடுறோ ಇಲ್ಲಿ ಏನೋ ರೋಡ್ ಬೋರ ಒಂಬ್ಲಿ ತೈಸ್ ಇರುತ್ತೆ ಬೋಟ್ ಅಲ್ಲಿ ನಿಂತು ತಿಸ್ತ ನಾನು ತೈಕ್ ಆಗ ನಾನು ಇನ್ನು ಒಂದು ಸಾರಿ ಒಂದು ಬೋಟ್ ಅಲ್ಲಿ ಆಮೇಲೆ ಒಂದು ಸಣ್ಣ ಕುಡಿಕೋಣ ಅಂದ್ರೆ ಯಾವಾಗಲೂ தான் ಇರುತ್ತೆ ಆಮೇಲೆ ಒಂದು ನಾಲ್ಕು ನಿಂತು ಇನ್ನು ಕೇಳೋದು ಯಾರು ಸಂಧ್ಯಾ ನಡೆಕೊಳ್ಳೋದು ಏನು ಕೇಳೋದು ಸಂಧ್ಯಾ ನಡೆಕೊಳ್ಳೋದು ಅಂದ್ರೆ ಯಾರೆ ಫೇಶನ್ ಯಾರೆ ಫೇಶನ್ ಯಾರೆ ಫೇಶನ್ ಅನ್ನನೆ ಫೇಶನ್ ನಾನು